ಮಸಾಲೆ ಪಡ್ಡ ರೆಡಿ ಆಗ್ಯಾವ ನೋಡ್ರಿ. ಮಸಾಲೆ ಪಡ್ಡ ಆಮೇಲೆ ಶೇಂಗಾ ಚಟ್ನಿ ನೋಡ್ರಿ, ಎಷ್ಟು ಚಂದ ಆಗ್ಯಾವ ಅಂಥೇಳಿ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ನೋಡ್ರಿ, ನಾವು ಆರಾಮಿದ್ದೇವೆ. ಬರ್ರಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ ಹಂಗೆ ನಮಗೂ. ಬರ್ರಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಟೈಮ್ ಸಂಜೆ 4 ಆಗೈತಿ. ಸಂಜೆ ಕಡೆಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನೋಡ್ರಿ, ಇಲ್ಲಿ ನಮ್ಮ ಚಾದು ರೆಡಿ ಆಗ್ಲಾಗತ್ತಾಳ. ಹೆಂಗೆ ರೆಡಿ ಆಗ ಅಂತೇಳಿ ತೋರಿಸ್ತೀನಿ ನಿಮಗೆ. ನೋಡ್ರಿ, ಇಲ್ಲಿ ಎಲ್ಲ ಮಾರಿಗೆಲ್ಲ ಪೌಡ್ರ್ ಹಚ್ಕೊಂಡಾಳ್ರಿ. ಅದು ಚಂದ ಒರ್ಸ್ಕೊಂಡಿಲ್ರಿ ಆಕಿ. ಹೌದಲ್ಲ ಚಂದ? ಚಂದ ಒರ್ಸ್ಕೊ. ಹೋದಳ್ರಿ ಅವ್ರ ಪಪ್ಪಂಬಲ್ಲಿ. ಆಕಿ ಮಾರಿಗೆಲ್ಲ ಇವತ್ತು ಹಚ್ಕೊಂಡಾಳಲ್ರಿ, ಚಂದ ಕಾಣಲ್ಗ್ಯದತ್ರಿ ಆಕಿಗೆ. ಅದಕ್ಕೆ ಅವ್ರ ಪಪ್ಪಂಬಲ್ಲಿ ಹೋದಳು. ನೋಡ್ರಿ, ಇವಾಗ ಸಂಜೆ ಕಡೆ ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡೋದಾಗಲಿಲ್ಲ, ಅದಕ್ಕೆ ಎಲ್ಲರಿಗೂ ಸಾರಿ ಅಂತ ಕೇಳ್ಕೊತೀನಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಬರ್ರಿ, ಇವಾಗ ಸಂಜೆ ಕಡೆಗೆ ಏನರ ಮಾಡೋಣಂತ. ಸಂಜೆ ಕಡೆಗೆ ಏನಂದ್ರೆ ರಾಯಣಗ ಎಲ್ಲಿ ನೋಡೇನೇನ್ರಿ, ಬರೇ ಪಡ್ಡ ಪಡ್ಡ ಅನ್ನತ್ತನ್ರಿ. ಅಂದ್ರೆ ಬೋಂಡ ಬಜ್ಜಿ ಅನ್ನತ್ತನ್ರಿ ಅವ. ಅದಕ್ಕೆಲಾಗ ಬೋಂಡ ಮಾಡ್ಬೇಕನ್ನಕತ್ತೀನಿ ರೀ. ಬೋಂಡ ಅನ್ನನ ಈಗ ಪಟ್ಟನೆ ಹೆಂಗೆ ಬೋಂಡ ಮಾಡಬೇಕು? ಅಕ್ಕಿ ನೆನೆ ಇಡಬೇಕು, ಆಮೇಲೆ ಅಕ್ಕಿ ಅರಿಬೇಕು, ಇದು ಮಾಡ್ಬೇಕನ್ನ ಅವ ಅಳ್ಳಗತ್ರಿ ಜಿದ್ ಮಾಡಿ. ಅದಕ್ಕಲಾಗೆ ರೌದ್ ಮಾಡ್ಬೇಕನ್ನತ್ತೀನಿ ರೀ. ರೌದಿ ಫಸ್ಟ್ ನಾ ಒಂದು ಆಲ್ರೆಡಿ ವಿಡಿಯೋ ಹಾಕೀನಿ ರೀ, ನೋಡಿರ್ಬೇಕು ನೀವು. ರವದಿಂತ ದೋಸೆ ಮಾಡಿದಲ್ರಿ, ಅದಕ್ಕೆ ಪಡ್ಡು ಮಾಡ್ಬೇಕನ್ನಾಗತ್ತೀನಿ ರೀ ಇವತ್ತು. ಅದೇ ರವಾನೆ ಮಿಕ್ಸರ್ಗೆ ಹಾಕಿ ಸಣ್ಣಾಗಿ ಅದೇ ಮಾಡ್ತೀನಿ ರೀ. ಇವಾಗ ಅವ್ನಿಗೆ ಮಾಡಿಕೊಡ್ತೀನಿ. ಒಂದು ಸ್ವಲ್ಪ ಒಂದು 5 ನಿಮಿಷ ನೆನೆ ಇಡ್ಬೇಕಾಗ್ತದೆ ಅಷ್ಟೇ ರೀ. ಅದು ಅರ್ಜೆಂಟಾಗಿ ಮಾಡ್ಬೇಕತ್ತಂದ್ರೆ ರವದ್ದು ಮಾಡ್ಲಿಕ್ಕೆ ಬರ್ತದೆ ನೋಡ್ರಿ. 5 ನಿಮಿಷನಾಗ ರವದ ಪಡ್ಡು ಮಾಡ್ಲಿಕ್ಕೆ ಬರ್ತದೆ. ಬರ್ರಿ, ಮಸಾಲ ಪಡ್ಡು ಮಾಡೋಣತ್ತ ಇವಾಗ. ನೋಡ್ರಿ, ಇವಾಗ ರವಾ ಮಿಕ್ಸರ್ ಬಾಟ್ಯಾಗ ಹಾಕಿ ಮಿಕ್ಸರ್ದಾಗ ಹಾಕೊಳಕತ್ತೀನಿ. ಮೊದಲು ಅದಕ್ಕೆ ಸಣ್ಣ ಮಾಡ್ಕೋಬೇಕಲ್ರಿ. ಅದಕ್ಕೆ ಎಲ್ಲರಿಗೆ ಸಾಲಂಗ ಒಂದು ಅರ್ಧ ಕಿಲೋ ಮ್ಯಾಲ, 1 ಕಿಲೋದಾಗ ಒಂದು ಸ್ವಲ್ಪ ತೆಗ್ದೀನಿ ನೋಡ್ರಿ. 1 ಕಿಲೋದಾಗ ಒಂದು ಸ್ವಲ್ಪ ತೆಗ್ದೀನಿ, ಎಲ್ಲರಿಗೆ ಸಾಲ್ಬೇಕಲ್ರಿ. ಅದಕ್ಕಲಾಗೆ 1 ಕಿಲೋದಾಗ ಒಂದು ಸ್ವಲ್ಪ ತೆಗ್ದೀನಿ ರೀ ರವಾ. ಇವಾಗ ಅದಕ್ಕೆ ಸಣ್ಣಗೆ ಹಿಟ್ಟು ಮಾಡ್ಕೋಬೇಕಂತೇಳಿ ಮಿಕ್ಸರ್ಗೆ ಹಾಕೊಂಡು ನೋಡಿ, ಮಿಕ್ಸರ್ಗೆ ಹಾಕೊಳಕತ್ತೀನಿ ನೋಡ್ರಿ, ಸಣ್ಣ ಮಾಡ್ಬೇಕಂತೇಳಿ. ಇನ್ನೂ ಸಣ್ಣ ಆಗಿಲ್ರಿ, ಇನ್ನೊಂದು ಸ್ವಲ್ಪ ತಿರುಗಬೇಕು, ಯಾಕಂದ್ರೆ ಸ್ವಲ್ಪ ಸಣ್ಣ ಆಗ್ಯದ. ಸಣ್ಣ ರವಾನೆ ತರ್ಸೀನಿ ರೀ, ದಮ್ ರವೆ ತರಿಸಿಲ್ಲ. ಸಣ್ಣ ರವಾನೆ ಮಿಕ್ಸರ್ಗೆ ಹಾಕೊಂಡು ಸಣ್ಣ ಮಾಡ್ಬೇಕು ರೀ. ಅದಕ್ಕೆ ದಮ್ ಆಯ್ತಂದ್ರೆ ಇದು ಆತು ಅಂತೇಳಿ, ಅಂದ್ರೆ ದಮ್ ಆಯ್ತಂದ್ರೆ ಪಡ್ಡು ಬರ್ತಾವೇನಿಲ್ಲ ಗೊತ್ತಿಲ್ಲ ರೀ. ದಾಶ್ಯಾಕ ನಾನು ಸಣ್ಣ ಹಾಕೊಂಡಿದ್ದೆ, ಅದಕ್ಕೆಲ್ಲ ಈ ಸಲನೂ ಸಣ್ಣ ಹಾಕೊಳಕತ್ತೀನಿ. ನೋಡ್ರಿ, ಇವಾಗ ರೆಡಿ ಆಯ್ತು ನೋಡ್ರಿ ರವದ್ದು ಹಿಟ್ಟು. ಇದಕ್ಕೆ ಇವಾಗ ಕಲಸ್ಕೊಳೋಣ ಬರ್ರಿ. ಇವಾಗ ಸಣ್ಣ ಆಗ್ಯದ್ರಿ. ಇವಾಗ ತೊಗೊಂಡು ಬೋಗಣ್ಯಾಗ ಹಾಕೊಂಡು ನೋಡು. ಬೋಗಣ್ಯಾಗ ಹಾಕೊಂಡು ಕೆರೆ
ಬೊಗೊಂಡ್ಯಾಗ ಹಾಕ್ಕೊಂಡಿನಿ ರೀ. ಬೊಗೋಣ್ಯಾಗ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಸೇರಿಸ್ಕೊತೀನಿ ರೀ. ಯಾಕಂದ್ರೆ ರವೆ ಬೇರೆ ಬೇರೆ ಆಗ್ತದಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಸೇರಿಸ್ಕೊಂಡೇವು ಅಂದ್ರೆ ಕಲ್ಕೋತದ ಅಂಥೇಳಿ ಮೈದಾ ಹಿಟ್ಟು ಹಾಕ್ಕೊಂಡೀನಿ ರೀ. ಇವಾಗ ನೋಡಿರಿ, ಒಂದು ಸ್ವಲ್ಪ ಒಂದು ಮುಟ್ಟಿಗೆ ಅಷ್ಟು ಮೈದಾ ಹಿಟ್ಟು ತೊಗೊಂಡು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮೈದಾ ಹಿಟ್ಟು ತೊಗೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಇವಾಗ ನೀರು ಹಾಕಿ ಕಲ್ಸಂಗಿಲ್ಲ ರೀ ನಾನು, ಮೊಸರು ಹಾಕಿ ಕಲ್ಸಾಕತ್ತೀನಿ ರೀ. ಮೊಸರು ಮಜ್ಜಿಗೆ ರೀ, ಹುಳಿ ಇರ್ತಾವಲ್ಲ ರೀ ಮಜ್ಜಿಗೆ. ಯಾಕೆ ಮೊಸರು ಯಾಕೆ ಹಾಕ್ಲಾಕತ್ತೀನಿ, ನೀರು ಹಾಕಿ ಕಲ್ಸ್ಕೊಂಡ್ರೆ ಬರ್ತದೆ ರೀ. ಯಾಕಂದ್ರೆ ಮಜ್ಜಿಗೆಗೆ ಒಂದು ಸ್ವಲ್ಪ ಮೊಸರು ಅಥವಾ ಮಜ್ಜಿಗೆ ಯಾವುದೇ ಇರಲಿ ರೀ, ಫಸ್ಟ್ ಎರಡ್ರದಾಗ ಒಂದು ರೀ. ಮಜ್ಜಿಗೆಗೆ ಇದು ಮೊಸರು ಯಾಕೆ ಹಾಕೋಬೇಕಂದ್ರೆ ಅದು ಒಂದು ಸ್ವಲ್ಪ ಹಿಟ್ಟು ಹದ ಆಗಿ ಬರ್ತದೆ ರೀ, ಚೆಂದಾಗಿ ಬರ್ತದೆ ರೀ ಹಿಟ್ಟು, ಸ್ಮೂತಾಗಿ ಬರ್ತದೆ. ಅದಕ್ಕಲಾಗೆ ಟೇಸ್ಟ್ನು ಭಾರಿ ಬರ್ತದೆ ಅಂಥೇಳಿ ನಾನು ಮಜ್ಜಿಗೆ ತೊಗೊಂಡೆ ನೋಡಿರಿ. ಮೊಸರೇ ಇತ್ತು ರೀ ಅದು, ಮಜ್ಜಿಗೆ ಮಾಡೀವಿ ನಾವೇ, ಇನ್ನೂ ಅಷ್ಟು ಮಜ್ಜಿಗೆ ಉಳ್ದು. ಅದಕ್ಕಲಾಗೆ ರಾಯಣ ಪಡ್ಡು ಬೇಡೋದಕ್ಕೆ ನಾವು ಮಜ್ಜಿಗೆ ಇಡೋದಕ್ಕೆ ಅದಕ್ಕೆ ಇದು ಆಗ್ಯದ ರೀ. ಅದಕ್ಕಲಾಗೆ ಯಾರ ಮನ್ಯಾಗರೆ ಎಮ್ಮೆಗಳು ಆಕಳುಗಳು ಇದ್ದು ಅಂದ್ರೆ ಅವರು ಜಾಸ್ತಿನೇ ಮೊಸರು ಹಾಕೊಂಡ್ರೆ ನಡೀತದೆ ರೀ. ಅಂದ್ರೆ ಮೊಸರ್ದಾಗೆ ಕಲ್ಸ್ಕೊಂಡ್ರೆ ನಡೀತದೆ ರೀ ಹಿಟ್ಟೆಲ್ಲ. ನಮ್ಗೆ ಇಲ್ಲಿ ಕಮ್ಮಿ ಬೀಳ್ತಾವೆ ರೀ, ಅದಕ್ಕೆ ನಾನು ನೀರು ಹಾಕೋತೀನಿ ರೀ. ಎಷ್ಟು ಆಗ್ತದೆ ಅಷ್ಟು ಕಲಸ್ಕೊಂಡು ಆಮೇಲೆ ನೀರು ಹಾಕ್ಕೊಂಡು ಕಲಸ್ಕೋತೀನಿ ರೀ. ನೋಡಿರಿ ಇವಾಗ ಇನ್ನು ಹೀಗೆ ಕಲಸ್ಕೊಂಡೀವಿ ಅಂದ್ರೆ ಎಷ್ಟು ಗಟ್ಟಿಯಾಗಿ ಎಷ್ಟು ಹೀಗೆ ಜಿಗಿ ಬರತ್ತದ ಅಂಥೇಳಿ. ಜಿಗಿ ಅಂದ್ರೆ ಎಷ್ಟು ಸ್ಮೂತಾಗಿ ಬರತ್ತದ ಅಂಥೇಳಿ ನೋಡಿರಿ. ಇದು ಅದೆಷ್ಟು ಉಳ್ದಾವಲ್ಲ ರೀ ಅವಿಷ್ಟು ಹಾಕೊಂಡು ನೋಡಿರಿ. ಹಾಕೊಂಡು ಕೆರೆ ಕಲಸ್ಕೊಳಕತ್ತೀನಿ, ನೀಟಾಗಿ ಕಲ್ಸ್ಕೊಳಕತ್ತೀನಿ ನೋಡಿರಿ. ಅಷ್ಟು ಒಟ್ಟು ಒಂಚೂರು ಗಂಟು ಆಗ್ಬಾರ್ದು ರೀ. ಗಂಟು ಆಗ್ಲಾರ್ದಂಗೆ ಕಲ್ಸ್ಕೊಳಕತ್ತೀನಿ ರೀ ನಾ ಇವಾಗ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಅದೇ ಗುಂಡಿಗ್ಯಾಗ ನೀರು ಹಾಕ್ಕೊಂಡು ಕಲ್ಸ್ಕೊಳಕತ್ತೀನಿ ನೋಡಿರಿ. ಯಾಕಂದ್ರೆ ನಮ್ಗೆ ಮೊಸರು ಈಡಾಗಲಿಲ್ಲಲ್ಲ ರೀ, ಅದಕ್ಕೆ ನೀರು ಹಾಕ್ಕೊಳಕತ್ತೀನಿ ರೀ ನಾನು. ಮೊದಲು ಗಟ್ಟಿಯಾಗಿ ಕಲಸ್ಕೊಂಡು ಇಟ್ಕೊಳಮ್ರಿ, ಆಮೇಲೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲ್ಸ್ಕೊಳ್ಳೋಣತ್ತ. ಯಾಕಂದ್ರೆ ಒಮ್ಮೆಗೆ ನೀರು ಹಾಕಿ ಕಲಸ್ಕೊಂಡೆ ಅಂದ್ರೆ ಅಳಸಾಗ್ಬಿಡ್ತದೆ ರೀ, ಗಟ್ಟಿ ಆಗಂಗಿಲ್ಲ. ಅದಕ್ಕಲಾಗೆ ಮೊದಲು ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ಆಯ್ತು ನೋಡ್ರಿ. ಇವಾಗ ಹಂಗೆ ಕಲ್ಸ್ಕೊಂಡು ಕಲ್ಸ್ಕೊಂಡೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋದ್ರಿ. ನಮ್ಗೆ ಎಷ್ಟು ಹತ್ತವ ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋದು ನೋಡಿರಿ. ಹಾಗೆ ಕಲ್ಸ್ಕೊಳಕತ್ತೀನಲ್ರಿ, ಹಂಗೆ ತಿರುಗಿಸ್ಬೇಕ್ರಿ ಅದಕ್ಕೆ. ಹಾಗೆ ಅದ್ರಾಗ ಹೆಂಗೆ ತಿರುಗಿಸ್ತೀವಿ ಹಂಗೆ ಹಿಟ್ಟು ಸ್ಮೂತಾಗಿ ಬರ್ತದೆ ರೀ. ಅಂದ್ರೆ ನಮಗೆ ಪಡ್ಡು ಮಾಡ್ಲಿಕ್ಕೆ ಈಸಿ ಆಗ್ತದೆ, ಚಂದ ಆಗ್ತದೆ ರೀ ಹಿಟ್ಟು. ನೋಡಿರಿ ಇವಾಗ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಗಂಟು ಗಂಟು ಇದ್ದಂಗೆ ಅದ ರೀ. ಯಾಕಂದ್ರೆ ಹಿಟ್ಟು ಮೈದಾ ಹಿಟ್ಟು ಕಲಸಿದೇವಲ್ರಿ ಒಂದು ಸ್ವಲ್ಪ, ಅದಕ್ಕಲಾಗ ಒಳಗೆ ಹಿಟ್ಟು ಗಂಟು ಗಂಟಾಗಿರ್ತದೆ ರೀ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಅದಕ್ಕೆ ಚಂದಾಗಿ ತಿರುಗ್ಬೇಕ್ರಿ. ತಿರುಗಿದ್ರೆ ಚಂದ ಆಗ್ತದೆ ರೀ ಹಿಟ್ಟು. ನಾವು ಹೆಂಗೆ ತಿರುಗಿಸೋತೇವಲ್ರಿ ಅಷ್ಟು ಮೆತ್ತಗೆ ಬರ್ತದೆ ರೀ ಹಿಟ್ಟು. ನೋಡಿರಿ ಇವಾಗ ಎಷ್ಟು ಜಿಗಿ ಆಗ್ಯದ ಅಂತೇಳಿ. ಇನ್ನೊಂದು ಸ್ವಲ್ಪ ಹಾಗೆ ತಿರುಗಿಸಿ ಅಂದ್ರೆ ಇನ್ನೂ ಜಿಗಿ ಆಗ್ತದೆ ರೀ. ನಮ್ಗೆ ಹೆಂಗೆ ಬೇಕು ಎಷ್ಟು ಅಳಸ್ಬೇಕು ಅಷ್ಟು ಇದಾಗ್ತದೆ ರೀ. ಇವಾಗ ನಾವು ಇದಕ್ಕೆ ಕಲಸಿ ಮಾಡಿ ನೆನ್ಲಿಕ್ಕೆ ಇಡ್ಬೇಕು ರೀ ಮೊದಲು.
ಹಿಟ್ಟು ನೆನೆದು ಇದು ಆಗ್ತದೆ ರೀ, ಉಬ್ಬಿ ಬಂದು ಸ್ಮೂತ್ ಆಗ್ತದೆ ರೀ ಹಿಟ್ಟು. ಇವಾಗ ನೋಡ್ರಿ ಎಷ್ಟು ಚಂದ ಬಂತದ ಅಂತೇಳಿ. ಇನ್ನು ನೆನಿತದ್ರಿ ಇದು. ಇವಾಗ ನಾವು ನೀರು ಹಾಕ್ಲಾರೆ ಗಟ್ಟಿ ಮಾಡಿ ಇಟ್ಕೋಬೇಕ್ರಿ ಅದಕ್ಕೆ. ಯಾಕಂದ್ರೆ ಗಟ್ಟಿ ಮಾಡಿ ಇಟ್ಕೊಂಡೇವಂದ್ರೆ ಆಮೇಲೆ ನಾವು ಏನು ಪಡ್ಡು ಮಾಡ್ತೇವಲ್ರಿ, ಅವಾಗ ನೋಡಿ ನೀರು ಹಾಕೊಳಕ್ಕೆ ಬರ್ತದೆ ನೋಡ್ರಿ. ಇವಾಗ ಹಿಟ್ಟರೆ ರೆಡಿ ಆಯಿತು. ಇದಕ್ಕೆ ಇವಾಗ ತೆಗೆದಿಟ್ಕೆರೆ ಚಟ್ನಿಗೆ ಏನು ಬೇಕು ಅದು ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ, ಇಲ್ಲಿ ನಾನು ಚಟ್ನಿಗೆ ಶೇಂಗಾ ಕಾಳು, ಶೇಂಗಾ ಚಟ್ನಿ ಮಾಡ್ಬೇಕಂತೇಳಿ ಶೇಂಗಾ ಕಾಳು ನೆನೆ ಇಟ್ಕೊಂಡು ತೊಗೊಂಡೀನಿ. ಹುರಿದು ಮಾಡಿ ನೆನೆ ಇಟ್ಕೊಂಡೀನಿ ರೀ. ನೆನೆ ಇಟ್ಕೊಂಡು ತೊಗೊಂಡು ನೋಡ್ರಿ. ಕಡಲೆಬೇಳೆ ಚಟ್ನಿ ಅಂತೀರಲ್ರಿ, ಅದು ನಾವು ಶೇಂಗಾ ಚಟ್ನಿ ಅಂತೀವಿ. ಟಮಾಟಿ, ಆಮೇಲೆ ಒಂದೇ ಟಮಾಟಿ ತೊಗೊಂಡೀನಿ ರೀ, ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ತೊಗೊಂಡೀನಿ. ಇವೆಲ್ಲ ಕಟ್ ಮಾಡಿಕೊಂಡು ಒಂದ್ರದಾಗೆ ಹಾಕೋತೀನಿ ರೀ. ಇದಕ್ಕೆ ನೋಡ್ರಿ, ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ಗೆ ಹಾಕೊಳ್ಳೋನು. ಅದಕ್ಕೆ ನಾ ಏನು ಮಾಡೀನಂದ್ರಿ, ಶೇಂಗಾ ಚಟ್ನಿ ಇದು ಮಾಡೀನಿ ರೀ. ಅಂದ್ರೆ ನೆನೆ ಇಟ್ಕೋಬೇಕಲ್ರಿ, ನೆನೆ ಇಟ್ಕೊಂಡು ಹಾಕೊಂಡು ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡೀನಿ, ಎಷ್ಟು ಚಂದ ಬಂದದ ಅಂತೇಳಿ. ಇದು ಇಷ್ಟ ಗಟ್ಟಿ ಆಗ್ಯದಂದ್ರೆ ನಾವು ಏನು ಟಮಾಟಿ ಮೆಣ್ಸಿನ್ಕಾಯಿ ಹಾಕೊಂಡಿರ್ತೇವಲ್ರಿ, ಅದಕ್ಕೆ ಇಷ್ಟು ಗಟ್ಟಿ ಬಂದದ, ಎಷ್ಟು ಸಣ್ಣ ಆಗ್ಯದ ಅಂತೇಳಿ. ಇದಕ್ಕೆ ಇವಾಗ ಪಾಣೆ ಹೊಡ್ಯೋದು ಇಷ್ಟೇ ಬಾಕಿ ಅದಾವ್ರಿ. ಬರ್ರಿ, ಇವಾಗ ಇದಕ್ಕೆ ಪಾಣೆ ಹೊಡ್ಯೋಣಂತ.
ನೋಡ್ರಿ, ಇಲ್ಲಿ ಕಡಾಯಿ ಕಾಯ್ಲಿಕ್ಕೆ ಇಟ್ಟಿನಿ. ಇದಕ್ಕೆ ಇವಾಗ ಎಣ್ಣೆ ಹಾಕೋತೀನಿ ರೀ. ಚಟ್ನಿ ಮಾಡ್ಬೇಕಲ್ರಿ, ಚಟ್ನಿ ಪಾಣೆ ಹೊಡ್ಯಾಕ. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿನಿ. ಕಡಾಯಿ ಕಾಯ್ದದ, ಅದಕ್ಕೆಲ್ಲಾಗ ಎಣ್ಣೆ ಜಲ್ದಿ ಕಾಯ್ತ್ರಿ. ಇದಕ್ಕೆ ಇವಾಗ ಜೀರಿಗೆ ಸಾಸಿವೆ ಹಾಕೊಳತ್ತೀನಿ ನೋಡ್ರಿ. ಎಣ್ಣೆ ಕಾಯ್ತದ ನೋಡ್ರಿ, ಚಟ್ಪಟ್ ಚಟ್ಪಟ್ ಅನ್ನತ್ತವ. ಜೀರಿಗೆ ಸಾಸಿವೆ ಕುದಿಯಾಕತ್ತಾವ ನೋಡ್ರಿ. ಇವಾಗ ಬೆಳ್ಳುಳ್ಳಿ ಹಿಟ್ಟು ಹಾಕೋತೀನಿ ರೀ. ನೋಡ್ರಿ, ಇಲ್ಲಿ ಬೆಳ್ಳುಳ್ಳಿ ಹಾಕೊಳಕತ್ತೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ತಿರುಗಾಡನ್ರಿ, ಬೆಳ್ಳುಳ್ಳಿ ಕೆಂಪಗಾಗಬೇಕಲ್ರಿ.
ಒಂದು ಸ್ವಲ್ಪ ಹಸಿ ಕಡ್ಪತ್ತೆ ಹಾಕೊಳಕತ್ತೀನಿ ನೋಡ್ರಿ. ಹಸಿ ಅದಲ್ರಿ, ಅದಕ್ಕೆ ಸಿಡಿಯಾಗತ್ತದ. ನಿನ್ನೆ ಸಂತಿ ಇತ್ತು, ಅದಕ್ಕೆಲ್ಲ ಹಸಿ ಕಡ್ಪತ್ತ ಆಮೇಲೆ ಕೊತ್ತಂಬರಿ ತೊಗೊಂಬಂದಾರ. ಒಂದು ಜರ ಕೊತ್ತಂಬರಿ ಹಾಕೊಳತ್ತೀನಿ ನೋಡ್ರಿ. ಹಾಕೊಂಡು ಕರೆ ಇವಾಗ ತಿರುಗಾಡನ್ರಿ ಇದಕ್ಕೆ. ಇವಾಗ ಅರ್ಶಿಣ ಹಿಟ್ಟು ಹಾಕೊಳ್ಳೋಣ್ರಿ. ನೋಡ್ರಿ, ಒಂದು ಸ್ವಲ್ಪ ಅರ್ಶಿಣ ಹಾಕೊಳಕತ್ತೀನಿ. ಹಾಕೊಂಡು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡು ನಾವೇನು ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿವಲ್ರಿ, ಅದು ಚಟ್ನಿಗೆ ಇದಕ್ಕೆ ಶೇಂಗಾ ಕುಟ್ಟೋದು ಅದು ಹಾಕೊಳ್ಳೋಣ್ರಿ ಇದಕ್ಕೆ. ನೋಡ್ರಿ, ಇಲ್ಲಿ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ನೀರು ಹಾಕೊಂಡಿನಿ ರೀ ಅದಕ್ಕೆ. ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋದ್ರಿ. ಗಟ್ಟಿ ಬೇಕಂದ್ರೆ ಗಟ್ಟಿ, ಒಂದು ಸ್ವಲ್ಪ ತಿಳಿ ಬೇಕಾಗಿತ್ತಂದ್ರೆ ತಿಳಿ ಮಾಡ್ಕೊಳ್ಳೋದು. ನಾನು ಒಂದು ಸ್ವಲ್ಪ ಇಟ್ಟೆ ಮೀಡಿಯಮ್ದಾಗ ಮಾಡ್ಕೋತೀನಿ ರೀ, ಗಟ್ಟಿ ಇರಲಿ, ಗಟ್ಟಿ ಮಾಡ್ಕೋತೀನಿ.
ಭಾಳ ಗಟ್ಟಿ ಆಗ್ತದೆ ರೀ. ನಾನು ಸ್ವಲ್ಪ ನೀರು ಹಾಕೋತೀನಿ ರೀ. ಅದ್ರಾಗೆ ಏನು ನಾವು ಮಿಕ್ಸರ್ಗೆ ಹಾಕೊಂಡೇವಲ್ಲ ರೀ, ಅದ್ರಾಗೆ ತೊಳ್ಕೊಂಡು ಹಾಕೊಳಕತ್ತೀನಿ ನೋಡಿರಿ. ನೋಡಿರಿ, ಇವಾಗ ಎಷ್ಟು ಗಟ್ಟಿ ಆಗೈತಿ. ಇದಕ್ಕೆ ಒಂದು ಸ್ವಲ್ಪ ಕುದಿಬೇಕಲ್ರಿ ಇವಾಗ. ಕುದ್ದು ಬಳಕ ಇದಕ್ಕೆ ಯಾರು ಹಾಕೋರು ಮೊಸರನ್ನು ಹಾಕೋಬೋದು. ನಂಬಲ್ಲಿ ಮೊಸರು ಇಲ್ಲಲ್ರಿ ಇವಾಗ. ಆಗಲೇ ಅದೆಷ್ಟು ಉಳ್ದಿತ್ತು, ಅದೆಷ್ಟು ಎಲ್ಲ ಹಿಟ್ಟಿಗೆ ಕಲಸಿ ಹಾಕ್ಬಿಟ್ಟ. ಇವಾಗ ಮೊಸರಿಲ್ಲ, ಹಾಗೆ ಇರ್ಲಕ್ರಿ. ತಂದು ಹಾಕೋದೈತಂದ್ರೆ ತಂದು ಹಾಕ್ತೀನಿ ರೀ ಮೊಸರು ಇದಕ್ಕೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ಒಂದು ಅಂದಾಜು ಮೇಲೆ ಹಾಕೊಳಕತ್ತೀನಿ. ಹಾಕ್ಕೊಂಡು ಇದಕ್ಕೆ ತಿರುವಾಡ್ಕೆರೆ ಬಿಟ್ಬಿಡಮ್ರಿ ಇವಾಗ. ಕುದ್ದು ಕುದ್ದು ಬಳಕ ಈಗ ಪಡ್ಡು ಮಾಡ್ತೀನಿ ರೀ ಇವಾಗ. ಮೊದಲ ರಾಣ ಹಸಿವಾಗೈತೆ ರೀ, ಅದಕ್ಕೆ ಪಡ್ಡು ಮಾಡ್ಕೊಡ್ತೀನಿ ಅವನಿಗೆ. ಚಟ್ನಿ ಅಂತೂ ರೆಡಿ ಐತ್ರಿ. ಇವಾಗ ಪಡ್ಡು ಇಷ್ಟೇ ಮಾಡೋದು ಬಾಕಿ ಅದ. ಇದು ಕುದಿಯತನ ಬರ್ರಿ, ಪಡ್ಡಿಗೆ ಉಳ್ಳಾಗಡ್ಡಿ ತ ಕಲ್ಸೋನು. ನೋಡ್ರಿ, ಇಲ್ಲಿ ಆ ಕಡೆ ಚಟ್ನಿ ಕುದಿಯಾಗತ್ತದ. ಈ ಕಡೆ ನಾ ಇಲ್ಲಿ ಹಿಟ್ಟಿನಾಗ ಮಸಾಲೆ ಪಡ್ಡು ಮಾಡ್ತೀನಲ್ರಿ, ಅದಕ್ಕೆ ಮಸಾಲೆ ಪಡ್ಡು ಕೈನಾಗ ಹತ್ತಂದು ನೋಡಮ್ ಬರ್ರಿ. ಇಲ್ಲಿ ಹಾಕ್ಲಾಗತ್ತೀನಿ ನೋಡ್ರಿ ಇವಾಗ. ಮೊದಲ ಒಂದು ಸ್ವಲ್ಪ ಕೈಲಿಂತ ಅಜ್ವಾನ್ ತಿಕ್ಕಿ ಹಾಕೊಂಡೇನಿ ರೀ. ಇವಾಗ ಒಂದು ಸ್ವಲ್ಪ ಸೋಡಾ ಹಾಕೊಂಡೆ ನೋಡ್ರಿ. ಇದೆಷ್ಟು ಒಂದು ಸ್ವಲ್ಪ, ಭಾಳ ಹಾಕಬೇಡ್ರಿ. ಭಾಳ ಹಾಕಿದ್ರೆ ಸೋಡಾದಿಂದ ಮದ್ ಮದ್ ಹತ್ತದ. ಅದಕ್ಕೊಳಗೆ ಇವಾಗ ಉಳ್ಳಾಗಡ್ಡಿ ಹಾಕ್ಲಾಗತ್ತೀನಿ ನೋಡ್ರಿ. ಅವಾಗಲೇ ನಾನು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ರಿ. ಭಾಳ ಅಂದ್ರೆ ಭಾಳ ಸಣ್ಣ ಮಾಡೀನಿ ರೀ. ದಮ್ ದಮ್ ಆದ್ರೆ ಇದು ಆತವ ಅಂತೇಳಿ, ಜಲ್ದಿ ಕುದಿಯಲ್ಲ ಅಂತೇಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನೋಡಿರಿ. ಕೊತ್ತಂಬರಿ ಕಟ್ ಕಟ್ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ ಅದನ್ನು. ಒಂದು ಜರ ಅರಿಶಿಣ ಮತ್ತು ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ನೋಡಿರಿ. ಇದು ಪುಡಿ ಖಾರ ಅದ ರೀ, ಮಸಾಲೆ ಖಾರ ಅಂತೂ ಅಲ್ಲ. ಪುಡಿ ಖಾರ ಏನು ನಾವು ಪ್ಯಾಕೆಟ್ ತರ್ತೇವಲ್ಲ ರೀ, ಅದು ಪುಡಿ ಖಾರ ಅದ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಅಂದಾಜು ಮೇಲೆ ಹಾಕ್ಕೊಂಡಿನಿ. ಇವಾಗ ಇದೆಲ್ಲ ಮಿಕ್ಸ್ ಮಾಡಮ್ ಬರ್ರಿ. ನೋಡಿರಿ, ಇವಾಗ ನೀಟಾಗಿ ಒಟ್ಟು ಮಿಕ್ಸ್ ಮಾಡ್ಕೊಳಕತ್ತೀನಿ. ಎಲ್ಲ ಕಡೆಗೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಖಾರ, ಉಪ್ಪು ಎಲ್ಲ ಮಿಕ್ಸ್ ಎಲ್ಲ ಕಡೆ ಆಗ್ಬೇಕಲ್ರಿ. ಅದಕ್ಕೆಲ್ಲ ಎಲ್ಲ ಚಮಚದಿಂದ ಮಿಕ್ಸ್ ಮಾಡ್ಕೊಳಕತ್ತೀನಿ ನೀಟಾಗಿ. ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾ. ಹಿಟ್ಟಂತೂ ಭಾಳ ಅಂದ್ರೆ ಭಾಳ ಚಂದಾಗೈತ್ರಿ, ಸ್ಮೂತಾಗಿ ಸಾಫ್ಟ್ ಆಗೈತ್ರಿ. ನೋಡಿರಿ, ನಿಮಗೆ ಕಾಣಕತ್ತದಲ್ಲ ಹೆಂಗಾಗೈತೆ ಅಂತ ಹಿಟ್ಟ. ನೆನೆ ಇಟ್ಟಿದ್ದಲ್ರಿ, ತೀರಾ ಮೆತ್ತಗಾಗ್ಯದಿತ್ತು ರೀ ಹಿಟ್ಟ. ಭಾಳ ಅಂದ್ರೆ ಭಾಳ ಚಂದ ಬರಾಕತ್ತೈತಿ. ನೋಡಿರಿ, ಇಲ್ಲಿ ಎಷ್ಟು ನಮ್ಗೆ ಎಷ್ಟು ಇವಾಗ ಗಟ್ಟಿ ಅದ ರೀ. ನೀರು ಹಾಕೋದೇನು ಹತ್ತಲ್ರಿ, ಯಾಕಂದ್ರೆ ಗಟ್ಟಿ ಅದಲ್ರಿ, ಅದಕ್ಕಲ್ಲೇ ನೀರು ಹಾಕೋದು ಹತ್ತಲ್ಲ. ಪಡ್ಡಿಗೆ ಇಷ್ಟೇ ಇರ್ಬೇಕು ರೀ. ಪಡ್ಡ ಅಥವಾ ಬೋಂಡ ಏನ್ರಿ ಒಂದ್ರಿ, ಅದಕ್ಕೆ ಇಷ್ಟೇ ಇರ್ಬೇಕು ನೋಡ್ರಿ. ನಾವು ಪಡ್ಡು ಅಂತೀವಲ್ರಿ, ಅದಕ್ಕಲ್ಲೇ ಪಡ್ಡು ಅನ್ನಾಗತ್ತೀನಿ.
ನೋಡ್ರಿ, ಇಲ್ಲಿ ಬಿಸಿ ಬಿಸಿ ಚಟ್ನಿ ಅಥವಾ ಸಾಂಬಾರು ಏನ್ರಿ ಒಂದಲ್ರಿ, ರೆಡಿ ಐತೆ ನೋಡ್ರಿ ಇವಾಗ. ಇದು ಕುದೀತ್ರಿ ಇವಾಗ. ನಾ ಹಿಟ್ಟು ಕಲ್ಸ್ಕೊತಾನ, ಇದು ಕುದೀತು. ಇವಾಗ ಇದಕ್ಕೆ ತೆಗೆದಕ್ಕೆರೆ ನಾನು ಪಡ್ಡು ಮಾಡ್ತೀನಿ ರೀ ಜಲ್ದಿ. ನೋಡ್ರಿ, ಎಷ್ಟು ಚಂದ ಕುದಿಯಾಕತ್ತದ ಅಂಥೇಳಿ. ಇದಕ್ಕೆ ಶೇಂಗಾ ಚಟ್ನಿ ಅಂತೀನಿ ರೀ ನಾ ರೀ, ಅಥವಾ ಶೇಂಗಾ ಸಾಂಬಾರು ರೀ ಏನು ರೀ ಅನ್ಬೋದು ರೀ.
ಇದಕ್ಕೆ ಇವಾಗ ತೊಕ್ಕೋತೀನಿ ರೀ. ನೋಡಿರಿ, ಇವಾಗ ಸಾಂಬಾರು ಅಂದ್ರೆ ಚಟ್ನಿ ತೆಗೆದ್ಕೆರೆ ಇವಾಗ ನಾನು ಕಾವು ಮಾಡೋಕೆ ಬೋಂಡಾದ ಇದು ಇಟ್ಕೊಂಡಿನಿ. ಬೋಂಡ ಪಡ್ಡ ಎರಡು ಅಂತೀವಲ್ಲ ರೀ, ಅದಕ್ಕೆ ನಾನು ಬೋಂಡದು ಇದು ಇಟ್ಕೊಂಡಿನಿ. ಮಣಿ ಇಟ್ಕೊಂಡು ಇದೊಂದು ಸ್ವಲ್ಪ ಕಾವು ಎಣ್ಣೆ ಹಚ್ಚಿ ಮಾಡಿಟ್ಟೀನಿ ರೀ. ಕಾವಾಗನ ಒಂದು ಸ್ವಲ್ಪ ಬಿಸಿ ಆಗನ ಬೋಂಡ ಹಾಕ್ಲಿಕ್ಕೆ ಬರ್ತದೆ ರೀ, ಹಿಟ್ಟು ಹಾಕೊಳ್ಳೋಣ ಅದ್ರಾಗ. ನೋಡಿರಿ, ಇವಾಗ ಕಡಾಯಿ ಇದು ಇಟ್ಕೊಂಡಿನಿ. ಏನು ನಾವು ಬೋಂಡ ಮಾಡ್ತೀವಲ್ಲ ರೀ, ಅದಕ್ಕೆ ಇಟ್ಕೊಂಡಿನಿ ರೀ. ಕಾವಾಗೈತಿ, ಅವಾಗ ಎಣ್ಣೆ ಹಚ್ಚಿಟ್ಟಿನಲ್ಲ ರೀ, ಕಾವಾಗೈತಿ. ಇವಾಗ ಹಾಕ್ಲಾಗತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಮತ್ತು ಇದು ಹಾಕಿದೇವಲ್ಲ ರೀ ಕೊತ್ತಂಬರಿ, ಅದ್ರ ಕಾಲಾಗ ಒಂದು ಸ್ವಲ್ಪ ಚೆಲ್ಲಾಡಕತ್ತೈತಿ. ಅಂದ್ರೆ ಭೀ ಚಂದ ಹಾಕ್ಲಾಗತ್ತೀನಿ ರೀ ನಾನು. ಒಂದು ಸ್ವಲ್ಪ ಕಾವಾಗನ, ಭಾಳ ಅಂದ್ರೆ ಭಾಳ ಕಾವಾತದ ರೀ ಇದು, ತಿಳು ಐತಲ್ಲ ರೀ, ಅದಕ್ಕಲ್ಲೇ ಭಾಳ ಕಾವಾತದ ಅಂಥೇಳಿ ಸ್ವಲ್ಪ ಸ್ವಲ್ಪ ಹಾಕ್ಲಾಗತ್ತೀನಿ ರೀ. ಜಲ್ದಿ ಹೊತ್ತವಲ್ಲ ರೀ, ಅದಕ್ಕಲ್ಲೇ ನಡುವ ಫಸ್ಟ್ ಹಾಕ್ಲಿಲ್ಲ ರೀ ನಾ. ಯಾಕಂದ್ರೆ ನಡುವೆ ಜಾಸ್ತಿ ಗ್ಯಾಸಿಂದ ಉರಿ ನಡ್ಬರ್ಕೆ ಹತ್ತದಲ್ಲ ರೀ, ಅದಕ್ಕಲ್ಲಿಗೆ ನಡುವ ಫಸ್ಟ್ ಹಾಕಲಿಲ್ಲ, ಆಮೇಲೆ ಹಾಕ್ಬೇಕಂತೇಳಿ ಮೊದಲು ಸುತ್ತೆಲ್ಲ ಹಾಕೊಳಗತ್ತೀನಿ ರೀ. ಇವಾಗ ನೋಡಿರಿ, ಸುತ್ತೆಲ್ಲ ಹಾಕ್ಯರೆ ನಡ್ಬರ್ಕ್ ಹಾಕೊಳಗತ್ತೀನಿ. ಯಾಕಂದ್ರೆ ನಡ್ಬರ್ಕ್ ಭಾಳ ಅಂದ್ರೆ ಭಾಳ ಕಾವಾತದ ರೀ, ಜಲ್ದಿ ಹೊತ್ತವ ಅಂತೇಳಿ ನಡ್ಬರ್ಕ್ ಹಾಕಿಲ್ಲ. ಇವಾಗ ಅಷ್ಟು ಕಡೆ ಹಾಕಿದ್ರಿ. ಒಂದು ಸ್ವಲ್ಪ ಸ್ವಲ್ಪ ಹಾಕೋದಿತ್ತು, ಜಾಸ್ತಿ ಹಾಕಿದ್ರಿ ನಾನು. ಯಾಕಂದ್ರೆ ಜಾಸ್ತಿ ಬಿತ್ತು ರೀ, ದೊಡ್ಡ ಚಮಚ ಅದಲ್ಲ ರೀ, ಅದಕ್ಕೆ ಜಾಸ್ತಿ ಬಿತ್ತು. ಯಾಕಿರ್ಲಕ್ಕಂತೇಳಿ ದೊಡ್ಡ ದೊಡ್ಡನೇ ಆತವ ಅಂತೇಳಿ ಮುಚ್ಚಿರಿ. ನೋಡಿರಿ, ಇವಾಗ ಮುಚ್ಚಿನಿ. ಒಂದು ಸ್ವಲ್ಪ ಹವಾ ಆಡ್ದು ಅಂದ್ರೆ ಇದು ಆಗ್ತದೆ ರೀ, ಅದಕ್ಕಲ್ಲಿಗೆ ಮುಚ್ಚಿನಿ. ನೋಡಿರಿ ಇಲ್ಲಿ ಇವಾಗ ಹೆಂಗಾಗ್ಯಾವ ಅಂತೇಳಿ. ಅದ್ರ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತೊಮ್ಮೆ ಒಂದು ಜರ ಮುಚ್ತೀನಿ ರೀ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಉಮ್ಗಾಯಿ ಬೇಕು ರೀ, ಅಂದ್ರೆ ಇನ್ನೂ ಒಂದು ಸ್ವಲ್ಪ ಹಸಿ ಅದ ಅಂತೇಳಿ ಒಂದು ಜರ ಉಮ್ಗಾಯಿ ಬೇಕಂತೇಳಿ ಬಿಟ್ಟೀನಿ. ನೋಡಿರಿ, ಇವಾಗ ಆಗಳಕ್ಕಿಂತ ಒಂದು ಸ್ವಲ್ಪ ಚಂದ ಆಗ್ಯಾವು. ಜಾಸ್ತಿ ಹಾಕಿನಿಲ್ಲ ರೀ ಹಿಟ್ಟು, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಮ್ಯಾಲೆ ಹಿಟ್ಟು ಉಳ್ದದ. ಸ್ವಲ್ಪ ಸ್ವಲ್ಪ ಹಾಕೋದಿತ್ತು ನಾ. ಈಗ ಇದ್ರಾಗ ನಾನು ಎರಡು ಮೂರು ಸಲ ಮಾಡೀನಿ ರೀ, ಅದಕ್ಕೆ ಒಂದು ಸ್ವಲ್ಪ ತಳಗೆ ಹತ್ಕೊಳಗತ್ತಾವು. ಫಸ್ಟ್ ನಾನು ಮಾಡ್ದಕ್ಕೊಳಗೆ ಭಾಳ ಅಂದ್ರೆ ಭಾಳ ಜಲ್ದಿ ಏಳ್ತೀವಿ ರೀ, ಅಂದ್ರೆ ಅಷ್ಟು ಎಣ್ಣೆ ಹಚ್ಚೋದೇ ಹತ್ತತಿಲ್ಲ ರೀ ಇದಕ್ಕೆ. ಹಾಗೆ ಹಾಕಿ ಹಾಗೆ ಭಾಳ ಅಂದ್ರೆ ಭಾಳ ಜಲ್ದಿ ಪಟಕ್ಕನೆ ಬರ್ತೀವಿ ರೀ. ಒಟ್ಟು ಹತ್ಕೋತಿದ್ದಿಲ್ಲ ರೀ, ಅದಕ್ಕರೆ ಹೊತ್ತತಿದ್ದಿತ್ತಿಲ್ಲ, ಒಟ್ಟು ಹತ್ಕೋತಿದ್ದಿತ್ತಿಲ್ಲ. ಒಂದು ಎರಡು ಮೂರು ಸಲ ಆಗಾನ ಅದನ್ನು ಒಂದು ಸ್ವಲ್ಪ ಇದು ಆಗ್ಯದ ಅಂದ್ರೆ ತಿಕ್ತೇವಲ್ಲ ರೀ, ಬಾಂಡ್ಯ ಘಾಸಿನ ಇದನ್ನು ತಿಕ್ಕನ್ನ ಒಂದು ಸ್ವಲ್ಪ ಕ್ರಾಚ್ ಬಿದ್ದಂಗೆ ಆಗ್ಯಾವ. ಅದಕ್ಕಲೆಗೆ ಒಂದು ಇದು ಆಗ್ಯಾವ ರೀ, ಒಂದು ಜರ ಹತ್ಕೊಳತ್ತವ ರೀ ಅದು. ಇವಾಗ ಎಲ್ಲ ತಿರುವೆ ಹಾಕಿ ನೋಡಿರಿ, ತಿರುವೆ ಹಾಕ್ಯರೆ ಮ್ಯಾಲೆ ಮುಚ್ಚೀನಿ. ನೋಡಿರಿ, ಇವಾಗ ಬಿಸಿ ಬಿಸಿ ಬೋಂಡ ರೆಡಿ ಆಗ್ಯಾವ ನೋಡಿರಿ. ಹೆಂಗಾಗ್ಯಾವ ನೋಡಿರಿ. ಮಸಾಲೆ ಬೋಂಡ ರೀ. ನಾನು ಹಂಗೆ ಸುಮ್ಮ ಸಿಂಪಲ್ ಬೋಂಡ ಮಾಡ್ಬೇಕಂದಿದ್ದೆ. ರಾಯಣ್ಣ ಉಳ್ಳಾಗಡ್ಡಿ ಹಾಕು ಮಮ್ಮಿ, ಉಳ್ಳಾಗಡ್ಡಿ ಹಾಕಂದ. ಅದಕ್ಕೆ ನಾನು ಉಳ್ಳಾಗಡ್ಡಿ ಮಸಾಲೆ ಬೋಂಡ ಬೇಡ್ತಾನೆ ಅಂತೇಳಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಖಾರ, ಆಮೇಲೆ ಉಪ್ಪು ಎಲ್ಲ ಹಾಕಿ ಮಾಡ್ಲಾಗತ್ತೀನಿ ರೀ. ಫಸ್ಟ್ ಟೈಮ್ ಮಾಡತ್ತೀನಿ ನೋಡಿರಿ ನಾನು. ಬರೀ ಬರೀ ಸಾದಾ ಬೋಂಡ ಮಾಡ್ತೀನಿ ನಾನು, ಬರೀ ಮಸಾಲೆ ಬೋಂಡ ಮಾಡಿದ್ದಿಲ್ಲ. ಅದಕ್ಕೆ ಇವಾಗ ನೋಡಿರಿ ಎಷ್ಟು ಚಂದಾಗ್ಯಾವ ಅಂತೇಳಿ ಬೋಂಡ. ಇಷ್ಟಾದವು ನೋಡಿರಿ ಬೋಂಡ. ಇದ್ರಾಗ ಒಂದು 12 ಏನೋ 13 ಏಳ್ತಾವೆ ರೀ.
ತೆಗೆದ ಕೆರೆ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಚ್ಚಿಲ್ಲ ನೋಡ್ರಿ ಈ ಸಲ, ಬರೀ ಹಾಗೆ ಹಾಕಾಗತ್ತೀನಿ. ಯಾಕಂದ್ರೆ ಫಸ್ಟೇ ಎಣ್ಣೆ ಹಚ್ಚಿನಲ್ರಿ, ಅದಕ್ಕೆ ಈ ಸಲ ಹಚ್ಚೋದು ಬ್ಯಾಡ ಅಂತೇಳಿ ಹಾಗೆ ಹಾಕ್ಲಾಗತ್ತೀನಿ ನೋಡಿರಿ. ಮತ್ತು ಎಷ್ಟು ತುಸು ಹಾಕ್ಬೇಕತ್ತೀನಂದ್ರೆ ಅಷ್ಟು ಜಲ್ದಿ ಬಡಕ್ಕನೆ ಒಟ್ಟು ಪಟಕ್ಕನೆ ಬಕ್ಕುಳ್ ಬೀಳಾಗತ್ತದ ನೋಡಿರಿ. ಇವಾಗ ಚೆಂದಾಗಿ ಹಾಕ್ಲಾಗತ್ತೀನಿ ಎಲ್ಲ ಕಡೆಗೆ ನಾನು ನೀಟಾಗಿ. ಈ ಬೋಂಡ ಹೆಂಗಾಗ್ಯಾವ ಅಂಥೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಮನ್ಯಾಗ ಮಾಡಿರಿ, ಎಲ್ಲರೂ ಮಕ್ಕಳಿಗೆ ತುಂಬ ಇಷ್ಟ ಆಗ್ತಾವ. ನಮ್ಮ ರಾಯಣ್ಣಗಂತೂ ತುಂಬ ಇಷ್ಟ ರೀ ಬೋಂಡ, ದೋಸೆ ಇವೆಲ್ಲ ಅಂದ್ರೆ ಭಾಳ ಇಷ್ಟ. ನಿಮಗೂ ಇಷ್ಟ ಆಗ್ಯಾವ ಅನ್ಕೋತೀನಿ. ನೀವು ಎಲ್ಲರೂ ಮನ್ಯಾಗ ಮಾಡಿ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗಾಗ್ಯಾವ ಅಂಥೇಳಿ. ಮತ್ತು ನಮ್ದು ಶೇಂಗಾ ಚಟ್ನಿ ಹೆಂಗಾಗ್ಯದ ಅಂತ ಹೇಳ್ರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ನಿಮ್ಗೆ ಇಷ್ಟ ಆಗ್ತದಂತ ಅನ್ಕೋತೀನಿ. ಶೇಂಗಾ ಚಟ್ನಿ ಯಾರಲ್ಲಿ ಯಾರು ಯಾರು ಮಾಡಿಲ್ಲಲ್ಲ ಈ ರೀತಿ ಶೇಂಗಾ ಚಟ್ನಿ, ಅವರು ಮಾಡಿ ನೋಡಿರಿ ಹೆಂಗಾಗ್ಯದ ಅಂತೇಳಿ ನಂಗೆ ಕಮೆಂಟ್ದಾಗ ಹೇಳ್ರಿ. ನೋಡಿರಿ ಎಷ್ಟು ಜಲ್ದಿ ಪಟ್ಟನೆ ಏಳಾಗತ್ತಾವ ಅಂತೇಳಿ. ಏನು ಫಸ್ಟ್ ಹಾಕ್ತೇವಲ್ರಿ ಅದೇ ಒಂದು ಸ್ವಲ್ಪ ಹತ್ಕೋತಾವ. ಅದಕ್ಕೆ ಸೆಕೆಂಡ್ ಟೈಮ್ ಹಾಕಿದೆ ಅಂದ್ರೆ, ಸೆಕೆಂಡ್ ಸಲ ಹಾಕಿದೆ ಅಂದ್ರೆ ಏನೂ ಹತ್ಕೊಳಂಗಿಲ್ಲ ರೀ, ಜಲ್ದಿ ಏಳ್ತಾವ ನೋಡಿರಿ. ಒಂದಕ್ಕೊಂದು ಹತ್ಕೊಂಡವ ಅಂತೇಳಿ ಅಲ್ಲೇ ಹೊಳ್ಳಿಸಿ ಹಾಕಿದೆ ರೀ ಅವಕ್ಕೆ ನಾನು. ಯಾಕಂದ್ರೆ ಅವು ಹತ್ಕೊಂಡಿವಲ್ರಿ, ಅದಕ್ಕಲ್ಲೇ ಹೊಳ್ಳಿಸಿ ಹಾಕಿದೆ ನೋಡಿರಿ. ಎಲ್ಲ ರೆಡಿ ಅದು ಒಟ್ಟು ಹೊಳ್ಳಿಸಿ ಹಾಕ್ಬಿಟ್ಟ. ಇದಕ್ಕೊಂದು ಸ್ವಲ್ಪ ಇವಾಗ ಮ್ಯಾಲೆ ಮುಚ್ಚಿಬಿಡಮ್ರಿ. ನೋಡಿರಿ ಎಲ್ಲ ಎಷ್ಟು ಚಂದ ಬಂದಾವ ಅಂಥೇಳಿ ಬೋಂಡ. ಇವಾಗ ಇದಕ್ಕೆ ತೊಗೊಂಬಿಡಮ್ ಬರ್ರಿ. ಇವಾಗ ಇದು ಎರಡನೇದು ನೋಡಿರಿ, ಎರಡು ಅಂದ್ರೆ ಫಸ್ಟ್ ಒಂದು ಸಲ ಹಾಕಿನಿ, ಇದು ಸೆಕೆಂಡ್ ಸಲ ಹಾಕ್ಲಾಗತ್ತೀನಿ. ಹಾಕಿ ತೊಗೊಂಡು ನೋಡಿರಿ ಇವಾಗ. ಇನ್ನು ನಮ್ಮ ಮನ್ಯಾಗ ಥೋಡೆ ಇಲ್ರಿ, ನಾವು ಬುಕ್ಕುಳ್ ಮಂದಿ ಇದ್ದೇವಲ್ರಿ, ಎಲ್ಲರೂ ಸಾಲ್ಬೇಕಲ್ಲ, ಅದಕ್ಕಲ್ಲೇ 1 ಕಿಲೋದಾಗ ಒಂದು ಸ್ವಲ್ಪ ತೆಗ್ದೀನಿ ರೀ ರವೆ. ಅಷ್ಟು ಮಾಡೀವಿ ನೋಡ್ರಿ ನಾವು ಬೋಂಡ.
ನೋಡ್ರಿ ಇಲ್ಲಿ ಬಿಸಿ ಬಿಸಿ ಪಡ್ಡ ಆಮೇಲೆ ಚಟ್ನಿ, ಶೇಂಗಾ ಚಟ್ನಿ ರೆಡಿ ಆಗೈತೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಬಂದವ ಅಂಥೇಳಿ. ಮಸಾಲೆ ಪಡ್ಡ ರೆಡಿ ಆಗ್ಯಾವ ನೋಡ್ರಿ. ಮಸಾಲೆ ಪಡ್ಡ ಆಮೇಲೆ ಶೇಂಗಾ ಚಟ್ನಿ ನೋಡ್ರಿ ಎಷ್ಟು ಚಂದ ಆಗ್ಯಾವ ಅಂಥೇಳಿ, ಯಾವ ರೀತಿ ಕಲರ್ ಬಂದವ ಅಂಥೇಳಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಬಂದವ, ಎಷ್ಟು ಸ್ಮೂತ್ ಆಗ್ಯಾವ ಅಂಥೇಳಿ. ನೋಡ್ರಿ ಇಲ್ಲಿ ಯಾವ ರೀತಿ ಬಂದವ ಅಂಥೇಳಿ. ನೋಡ್ರಿ ಹೆಂಗೆ ಬಂದವ ಅಂತೇಳಿ ಕಮೆಂಟ್ದಾಗ ಹೇಳ್ರಿ. ಶೇಂಗಾ ಚಟ್ನಿ ಪಡ್ಡ ತಿಂದ್ರೆ ಭಾಳ ಟೇಸ್ಟಿ ಬರ್ತದೆ ರೀ. ಇವತ್ತಿನ ವಿಡಿಯೋ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡತ್ತೀನಿ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.